ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತೊಂದು ಹೊಸ ವಿಡಿಯೋ, ಹೊಸ ವಿಡಿಯೋ ಅಂತಲ್ಲ ಹಿಂಗೆ ಹೋಗ್ತಾ ಇದ್ದು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಬನ್ನಿ.
ಅವ್ವ ಕಣ್ಣು, ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು.
ನೋಡ್ತಾ ಇರ್ಬೋದು ಗೆಳೆಯರೇ, ನಮ್ಮ ಆನೆ, ನಾನು ನಮ್ಮ ಕಾವಡಿ ಎಲ್ಲ ಸೇರ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಆನೆ ಮೇಲೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂದರೆ ಸೊಪ್ಪು ಕಡೆ ಕೊಯ್ತಾ ಇದ್ದೀವಿ. ಬನ್ನಿ ಹೋಗೋಣ ಹಾಗೇನೆ ಮಾತಾಡಿಕೊಂಡು. ಮತ್ತು ಈ ಥರ ವೀಡಿಯೋನ ತುಂಬ ದಿನ ಆಗಿದ್ಮೇಲೆ ನಾನು ಮಾಡ್ತಾಯಿದ್ದೀನಿ. ಆನೆ ಮೇಲೆ ಎಲ್ಲ ಕೂತ್ಕೊಂಡು ಹೋಗ್ತಾ ಇರೋದು. ಇದು ಮಚ್ಚು ಏನಕ್ಕಪ್ಪ ಅಂದರೆ ಆನೆ ಕಡಿಯೋಕ್ಕೆ, ಅಥವಾ ಆನೆ ಕಡಿಯೋಕ್ಕೆ ಅಂತ ಸೊಪ್ಪು ಕಡಿಯೋಕ್ಕೆ, ಯಾರು ಏನು ಅನ್ಕೋಬೇಡಿ, ಸೊಪ್ಪು ಕಡಿಯೋಕ್ಕೆ, ಆನೆ ಕಡಿಯೋಕ್ಕೆ ಅನ್ಕೋಬೇಡಿ. ಆಮೇಲೆ ನೋಡ್ತಾ ಇರ್ಬೋದು ಹಿಂಗೆ ದಿನ ಡೈಲಿ ನಮ್ಮ ಆನೆಗೆ ಸೊಪ್ಪು ಬೇಕು, ನಿಮ್ಗೆ ಗೊತ್ತಿರೋ ವಿಷಯ. ತುಂಬ ಜನರು ಇನ್ನೊಂದು ಏನಂದರೆ, ಏನಕ್ಕೆ ಇದು ಈಗ ಮಾತಾಡ್ತಿದ್ದೀನಿ ಅಂದರೆ, ತುಂಬ ಜನರು ಏನು ಹೇಳ್ತಾರೆ ಅಂದರೆ, ಓ ನೀವೇ ಆನೆಗೆ ಸೊಪ್ಪು ಕಡ್ದು ನಮ್ಮ ಮರ ಗಿಡನ ಹಾಳು ಮಾಡ್ತೀರಾ ಹಿಂಗೆ ಹಿಂಗೆ ಅಂತ. ಆ ಥರದ್ದು ಏನೂ ಇಲ್ಲ. ಇವಾಗ ಕಾಡಾನೆಗಳು ಸುಮ್ಮನೆ ಮರನೇ ಬೀಳಿಸಿ ಮರ ಸೊಪ್ಪುಗಳನ್ನು ತಿನ್ನುತ್ತೆ, ಎಲ್ಲ ತಿನ್ನುತ್ತೆ. ಆಗ ಹಂಗೆ ಹೇಳ್ಬೋದಲ್ಲ, ಈಗ ಆನೆಗಳು ಇದು ಕಾಡು ನಾಶ ಮಾಡ್ತಾ ಇದೆ ಅಂತ. ಈಗ ಈ ಕಾಡಲ್ಲಿ ಪ್ರಾಣಿಗಳಿಗೆ ಯಾವ ಥರ ಇರ್ಬೇಕನ್ನೋ ದೇವ್ರು ಮುಂಚೆನೇ ಸೃಷ್ಟಿ ಮಾಡ್ಬಿಟ್ಟಿದ್ದಾನೆ. ಪ್ರಾಣಿಗಳು ಹಿಂಗೆ ತಿನ್ನಬೇಕು, ಹಿಂಗೇನೆ ಇರ್ಬೇಕಂತ. ಈ ಮರ ಗಿಡನ ಈ ಸೊಪ್ಪು ಎಲೆ ಕಟ್ ಮಾಡಿ ಸೊಪ್ಪು ಕೊನೆ ಕಟ್ ಮಾಡಿದ್ರೆ ಆ ಮರ ಏನು ಸಾಯಲ್ಲ, ಮತ್ತೆ ಅದು ಚಿಗುರು ಹೊಡಿತೆ, ಮತ್ತೆ ಚೆನ್ನಾಗಿ ಬರುತ್ತೆ. ಅದು ನಾಶ ಯಾವಾಗ ಆಗ್ತದೆ ಅಂದರೆ ಅದರ ಬುಡವನ್ನು ಕಡೆದು ಅದನ್ನ ಬುಡ ಬೇರೆ ಅದರದ್ದು ಇದು ಬೇರೆ ಮಾಡ್ತಾರಲ್ಲ, ಆ ಟೈಮಲ್ಲೇ ಆ ಸೊಪ್ಪು ಆ ಮರ ಅನ್ನೋದು ನಾಶ ಆಗುತ್ತೆ. ಅಲ್ಲಿ ತನಕನೂ ಯಾವುದೇ ಒಂದು ಮರನಾಗಲಿ ಒಂದು ಗಿಡನಾಗಲಿ ಅದ್ರ ಕೊಂಬೆಗಳು ಕಡಿದ್ರೆ ಅದು ಮರಕ್ಕೆ ಏನು ತೊಂದರೆ ಆಗಲ್ಲ. ಮತ್ತೆ ಅದು ಒಂದು ಮಳೆ ಟೈಮಿಗೆ ಒಂದು ಚಿಗುರು ಹೊಡೆದು ಚೆನ್ನಾಗಿ ಬರುತ್ತೆ, ಆಯಿತಾ? ಅಷ್ಟೇ. ಏನಕ್ಕಾದ್ರೆ ಇವಾಗ ಪ್ರಾಣಿಗಳು ಇವಾಗ ನಮ್ಮ ಆನೆಗೆ ಸೊಪ್ಪು ಬೇಕಂತ ನಾವು ಸೊಪ್ಪು ಆನೆಗೆ ಅಂತಾನೆ ಸೊಪ್ಪು ಕಡಿತಾ ಇರೋದು. ಸೊಪ್ಪು ನಾವು ತಿನ್ನಕ್ಕಂತ ಹೇಳಿದ್ರೆ ಏನೋ ಹೇಳ್ಬೋದಿತ್ತು, ಓ ನೀವು ಸೊಪ್ಪು ನೀವು ಕಟ್ಕೊಂಡೋಗಿ ನೀವು ತಿಂತಾ ಇದ್ದೀರಾ, ನೀವು ನಾಶ ಮಾಡ್ತಿದ್ದೀರಾ ಅಂತ. ಅಂದ್ರೆ ನಮ್ಮ ಆನೆಗಾಗಿನೇ ನಾವು ಕಡಿತಾ ಇರೋದು ಸೊಪ್ಪುಗಳನ್ನ. ಅಂದರೆ ಎಲ್ಲ ಮರನ್ನು ತಿನ್ನಕ್ಕೆ ಆನೆಗೆ ಇಲ್ಲ, ದೇವ್ರು ಆ ಥರ ಸೃಷ್ಟಿ ಮಾಡಿದ್ದಾನೆ. ಇವಾಗ ಮನುಷ್ಯ ಅಂತ ಹೇಳಿದ್ಮೇಲೆ ಇವಾಗ ಬಿಡಿ ಮನುಷ್ಯರು ಎಲ್ಲದನ್ನೂ ತಿಂತಾರೆ, ಅದು ಬೇರೆ ವಿಷಯ. ಪ್ರಾಣಿಗಳ ಆ ಥರ ಎಲ್ಲ ಕೆಲವೊಂದು ಮರಗಳ ಸೊಪ್ಪುಗಳನ್ನು ಮಾತ್ರ ತಿನ್ನಬೇಕು, ಕೆಲವೊಂದು ಮರಗಳ ಬೇರು ಅಲ್ಲ ಬೇರಂತೆ ಅದರದ ಸಿಪ್ಪೆಗಳು ಅದ್ರ ಕೊನೆಗಳು ತಿನ್ಬೇಕಂತಾನೆ ದೇವರು ಅವುಗಳಿಗೆ ಇದು ಮಾಡಿದ್ದಾನೆ. ದೇವರು ಒಂದು ಆ ಥರ ಎಲ್ಲ ಒಂದು ಪ್ರಾಣಿಗಳಿಗೆ ಈ ಥರದೇ ತಿನ್ನಬೇಕು, ಈ ಥರನೇ ಇರ್ಬೇಕಂದ್ರೆ ಎಲ್ಲ ಸೃಷ್ಟಿ ಮಾಡ್ಬಿಟ್ಟಾನೆ. ಎಲ್ಲ ತಿನ್ನಂಗೆ ಆಗ್ಬಿಟ್ಟಿದ್ರೆ ನಮ್ಮ ಕಾಡು ಇರ್ತಾ ಇತ್ತಿಲ್ಲ, ಆಯಿತಾ? ಬನ್ನಿ ಇವಾಗ ಒಂದು ಮರ ನನಗೆ ನೋಡ್ಕೊಂಡು ಹೋಗ್ತಾ ಇದ್ದೀವಿ, ನೀವು ನೋಡ್ತಾ ಇರ್ಬೋದು. ಮತ್ತು ಇನ್ನೊಂದು ವಿಷಯ ಏನಂದರೆ, ಇದು ಒಂದು ಕಾಡಾನೆ ಏರಿಯಾ ಇದು. ಅಂದರೆ ಇದು ಒಂದು ಇಲ್ಲಿ ಒಂದು ಸುಮ್ಮನೆ ಒಂದು ಮೂರು ತಿಂಗಳಿಂದ ಇಲ್ಲಿ ಒಂದು ಕಾಡಾನೆ ಓಡಾಡ್ತಿದೆ. ಇದುವರೆಗೂ ಅದರ ಮುಖ ಸಮೇತ ಏ ಯಾರು ನೋಡಿಲ್ಲ, ಯಾರ ಕಣ್ಣಿಗೂ ಬಿದ್ದಿಲ್ಲ. ಏನಕ್ಕಾದ್ರೆ ಸಂಜೆ ಸಂಜೆ ಹೊತ್ತು ಬಂದು ಊರಲ್ಲಿ ಇರೋದನ್ನೆಲ್ಲ ತಿಂತಾ ಇರ್ತದೆ. ನಾವು ಇಲ್ಲೇ ಬಂದು ಹುಡುಕ್ತಾ ಇರ್ತೀವಿ, ಎಲ್ಲಾದರೂ ನಮ್ಮ ಆನೆನ ಹುಡ್ಕೊಂಡು ಬರ್ಬೋದು, ನೋಡ್ಬೋದು ಆನೆ ಯಾವುದು ಅಂತ. ಅದರ ಹೆಜ್ಜೆಗಳು ತುಂಬ ದೊಡ್ಡದಾಗಿಯೇ ಇದೆ. ಆದರೆ ಎಲ್ಲ ಹೇಳ್ತಾರೆ ತುಂಬ ದೊಡ್ಡ ಆನೆ ಅಂತ. ಅದು ನಮ್ಮ ಕಾವಡಿಯವರು ನೋಡಿದ್ದಾರೆ ಸಂಜೆ ಹೊತ್ತಲ್ಲಿ ಕ್ಯಾಂಪ್ ಹತ್ರ ಬಂದಾಗ.
ಅದು ಬಿಟ್ಟರೆ ಇನ್ನು ಯಾರು ನೋಡಿಲ್ಲ. ನಾನು ಅದರ ಹೆಜ್ಜೆಗಳೆಲ್ಲ ನೋಡಿದ್ದೀನಿ. ನೋಡಿದ್ರೆ ಸ್ವಲ್ಪ ದೊಡ್ಡ ಆನೆ ಥರ ಕಾಣ್ತದೆ, ಇನ್ನೊಂದು ಸೈಡಲ್ಲಿ ಸಣ್ಣ ಆನೆ ಥರನೇ ಕಾಣ್ತದೆ ಎಲ್ಲ ಹಿಂಗೆ ಹೇಳೋ ಪ್ರಕಾರ. ಇದು ಬಂದು ಈ ಇಲ್ಲಿ ಕಾಣ್ತಾ ಇರ್ಬೋದು ಕಾಡು, ಇದೆಲ್ಲ ಬಂದು ಅದರ ಏರಿಯಾ. ಇದು ಅದರ ಏರಿಯಾಕ್ಕೆ ಬರ್ತಾ ಇದ್ದೀ ಇರ್ತೀವಿ ಯಾವತ್ತು. ಈ ಕಡೆನೇ ಸೊಪ್ಪಿಗೆ ಹೋಗ್ತಾ ಇರ್ತೀವಿ, ಈ ಕಡೆ ಬರ್ತಾ ಇರ್ತೀವಿ. ಆ ಸತಿ ಏನು ಗೊತ್ತಾಯಿತು, ಒಂದು ಬರೋ ಟೈಮಲ್ಲಿ ಸ್ವಲ್ಪ ಬೇಗ ಬಂದ್ಬಿಟ್ಟು, ಸ್ವಲ್ಪ ಲೇಟಾಗಿ ಬಂದಿದ್ರೆ ಅದನ್ನ ಮೀಟ್ ಮಾಡ್ಬೋದಿತ್ತು ಕಾಡಾನೆನ. ಆಯಿತಾ, ನೋಡ್ತಾ ಇರ್ಬೋದು. ಯಾವ ಯಾವ ಮರ ನಿಮ್ಗೆ ಗೊತ್ತಲ್ಲ ಆನೆಗಳು ತಿನ್ನೋದು. ಈ ಹಾಲು ಅಂತ ಈ ಮರ ಹಾಲು ಬರೋ ಅಂಥ ಒಂದು ಮರನೇ ತಿನ್ನೋದು. ಇವಾಗ ಅದರಲ್ಲಿ ಅದನ್ನ ಮುರಿದಾಗ ಮತ್ತು ಅದಕ್ಕೆ ಆ ಎಲೆನ ಕಟ್ ಮಾಡಿದಾಗ ಅದರಲ್ಲಿ ಹಾಲು ಬರುತ್ತೆ. ಆ ಒಂದು ಸೊಪ್ಪುಗಳನ್ನು ಆನೆ ತಿನ್ನುತ್ತೆ. ಎಲ್ಲವನ್ನು ತಿನ್ನಲ್ಲ, ಕೆಲವೊಂದನ್ನ ಮಾತ್ರ ತಿನ್ನುತ್ತೆ, ಎಲ್ಲವನ್ನು ತಿನ್ನಲ್ಲ. ಒಪ್ಪ ಇದು ಜಯಂತು, ನಾನು ಕಾಡಾನೆ ಅನ್ಕೋಬಿಟ್ಟೆ.
ನಾನು ಹಿಂಗೆ ಜನ ಮಾಡಿದ್ದೆ.
ನೋಡುವಾಗ ಇಲ್ಲಿ ಜಯಂತ್ ಬಂದ್ಬಿಡ್ತು, ಆ ಕಡೆ ಆಪೋಸಿಟ್ ಆಗಿ ಜಯಂತ್ ಬರ್ತಾ ಇದೆ. ನಾನು ದೊಡ್ಡ ಕಾಡಾನೆ ಅನ್ಕೋಬಿಟ್ಟೆ, ಹೆದರ್ಕೋಬಿಟ್ಟೆ. ಕಾಡಾನೆ ಜೊತೆ ಮಾತಾಡ್ಕೊಂಡು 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 ಬರೋಷ್ಟರಲ್ಲಿ ಎದುರುಗಡೆ ಜಯಂತು ಮುಂದೆ ಬಂದೆ.
ನಾನು ಸಡನ್ ಹಂಗೆ ಅಂದೆ.
ದೊಡ್ಡ ಕಾಡಾನೆ ಅನ್ಕೋಬಿಟ್ಟಿದೆ. ಯಪ್ಪ ಕತೆನೇ ಮುಗಿದೋಯ್ತು ಅನ್ಕೋಬಿಟ್ಟೆ ನಾನು ಅಷ್ಟೇ. ಅವ್ರು ಆ ಕಡೆಯಿಂದ ಬರ್ತಾ ಇದ್ದಾರೆ, ನಾವು ಈ ಕಡೆಯಿಂದ ಬರ್ತಾ ಇದ್ದೀವಿ ಅಷ್ಟೇ. ಬನ್ನಿ ನೋಡಿ, ದೊಡ್ಡ ಕಾಡಾನೆ ಬಂದಂಗೆ ಬಂದುಬಿಡ್ತದು.
ಇಲ್ಲೇ ಸರಿ ಹೋಗ್ತಿತ್ತಲ್ಲ.
ಅಲ್ಲೇ ತೆರೆಯಬೋದಿತ್ತು, ಸೊಪ್ಪು ಕಾಣಲ್ಲ ಕಾಣಿನ.
ಇದು ಕಾಡಾನೆ ಆ ಕಡೆ ಬಂದಯ್ಯ.
ಒಂದು
ಅದು ಅವತ್ತು ಇರೋದು
ಕಾಣೆ ಇವತ್ತು ಮುಟ್ಟಾಗಿರ್ಲಿ.
ಮುರ್ತ ಇದೆಯಾ? ಹ್ಞೂ
ಹೊಸದು ಇವಾಗ ಇಲ್ಲೇ ಅದಕ್ಕೆ ಸುತ್ತಾಡ್ತದೆ ಇದು ಕಾಡಾನೆ.
ಹಾಂ ಹಾಂ ಇದೇ ಕಡೆ ಇಲ್ಲಿ
ಹ್ಞೂ, ಅಲ್ಲಿ ಒಂದು ಮರ ಇತ್ತಲ್ಲ ಮುಂದಕ್ಕೊಂದು ಹಾಲು ಮರ,
ಇಲ್ಲಿ ಹಾಂ ಹಾಂ.
ನೋಡ್ತಾ ಇರ್ಬೋದು. ನಮ್ಮ ಆನೆ ಪಾಸಾಗಿ ಹೋಗಿದೆ, ನಮ್ಮ ಜಯಂತು. ಅವ್ರು ಆ ಕಡೆ ಹೋಗ್ತಿದ್ದಾರೆ, ನಾವು ಈ ಕಡೆ ಹೋಗ್ತಾ ಇದೀವಿ. ಆದರೆ ಈ ಕಾಡಲ್ಲಿ ಸೊಪ್ಪು ಹುಡ್ಕೋದೇ ಒಂದು ದೊಡ್ಡ ತೊಂದರೆ ಆಗಿದೆ, ನೋಡ್ತಾ ಇರ್ಬೋದು. ಏನಕ್ಕಾದ್ರೆ ಎಲ್ಲ ಕಡೆನೂ ಸೊಪ್ಪು ಸಿಗಲ್ಲ, ತುಂಬ ದೂರ ಹೋಗ್ಬೇಕು. ಸೊಪ್ಪು ಹುಡ್ಕೊಂಡೆ ನಾವು ಅರ್ಧ ಈ ಕಾಡಲ್ಲಿ ಪರದಾಡ್ತೀವಿ. ಈ ಮರನೂ ತಿನ್ನುತ್ತೆ, ನೋಡ್ತಾ ಇರ್ಬೋದು.
ಆ ಥರ ಒಂದು ಪರಿಸ್ಥಿತಿ ಬರುತ್ತೆ ನಮಗೆ. ಎಲ್ಲ ಬೆಳಗ್ಗೆ ಎದ್ದುಬಿಟ್ಟು ಮನೇಲಿ ಏನು ಅಡುಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಚಿಂತೆ ಮಾಡ್ತಾರೆ. ವೆರೈಟಿ ವೆರೈಟಿ ಏನಾದರೂ ಮಾಡೋಣ ಅಂತ. ನಾವು ಬೆಳಗ್ಗೆ ಎದ್ದಂಗೆ ನೆನ್ಪು ಮಾಡ್ಕೊಳ್ಳೋದು ಇವತ್ತು ನಮ್ಮ ಆನೆಗೆ ಯಾವ ಸೊಪ್ಪು ಕಡ್ದಾಕಣ ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀವಿ. ಯಾಕಂದರೆ ಇವಾಗ ಇದು ಎಲ್ಲ ಕಡೆ ಅದು ಒಂದೇ ಮರ ಇದ್ದರೆ ಏನೋ ಹೇಳ್ಬೋದು, ಒಂದೇ ಮರಗಳನ್ನ ತಿನ್ನಲ್ಲ. ಇವಾಗ ನೋಡ್ತಾ ಇರ್ಬೋದು, ಏನಕ್ಕಾದ್ರೆ ಇವಾಗ ಈ ಇವತ್ತು ಒಂದು ಮರ ಸೊಪ್ಪು ಕಡ್ದಾಕಿದ್ರೆ ನಾಳೆಗೆ ಅದೇ ಹಾಕಿದ್ರೆ ತಿನ್ನಲ್ಲ ಅದು. ಅದಕ್ಕೆ ವೆರೈಟಿ ವೆರೈಟಿ ಸೊಪ್ಪೇ ಬೇಕಂತೆ ನಮ್ಮ ಆನೆಗಳಿಗೆ. ಮತ್ತು ಇದು ಒಂದೇ ಜಾಗದಲ್ಲಿ ಮೇಯೋ ಆನೆಗಳಲ್ಲ. ಯಾವುದೇ ಒಂದು ಆನೆ ಆದರೂ ಒಂದೇ ಜಾಗದಲ್ಲಿ ಮೇಯಲ್ಲ. ಏನಕ್ಕಾದರೆ ಅವುಗಳು ದೂರ ಹೋಗಿ ಹೋಗಿ ಮೇಯ್ದು ಅಭ್ಯಾಸ. ಅಂದರೆ ದೂರ ದೂರ ಅಂದರೆ ಈಗ ಇಲ್ಲಿ ಸ್ವಲ್ಪ ಅಲ್ಲಿ ಸ್ವಲ್ಪ ತಿಂದು ಅಭ್ಯಾಸ. ಒಂದು ಒಂದು ಮರದ ಸೊಪ್ಪು ತಿನ್ನುತ್ತೆ, ಇನ್ನೊಂದು ಮರದ ಬಳ್ಳಿ ತಿನ್ನುತ್ತೆ, ಇನ್ನೊಂದು ಮರದು ಅದರ ಸಿಪ್ಪೆ ತಿನ್ನುತ್ತೆ. ಆ ಥರ ವೆರೈಟಿ ವೆರೈಟಿಯಾಗಿ ತಿನ್ನೋ ಆನೆಗಳು. ಇವುಗಳಿಗೆ ಒಂದೇ ಸೊಪ್ಪು ಕಡ್ದಾಕಿದ್ರೆ ತಿನ್ನಲ್ಲ. ಅದಕ್ಕೆ ಬೆಳಗ್ಗೆ ಎದ್ದಂಗೆ ಯಾವ ಸೊಪ್ಪು ಕಡ್ದಾಕಣ, ಯಾವ ಮರ ಇದು ಮಾಡೋಣ ಅಂತಲೇ ನಾನು ನಾವು ಹುಡ್ಕಾಡ್ತಾ ಇರ್ತೀವಿ. ನೋಡಿದ್ರೆ ಇವಾಗ ಅವ್ರು ಒಂದು ಸೈಡು ಹುಡ್ಕೊಂಡು ಹೋಯ್ತಾವ್ರೆ, ನಾವು ಒಂದು ಸೈಡ್ ಹುಡ್ಕೊಂಡು ಹೋಯ್ತಾ ಇದ್ದೀವಿ. ಈ ಕಾಡು ಇಡೀ ಸುತ್ತಾಡಿ ಸುತ್ತಾಡಿ ಸಾಕ್ಬೇಕಾಗೋಯ್ತದೆ ಕೊನೆ ತನಕನು. ಇಲ್ಲೇ ಒಂದು ಕಾಡಾನೆ. ನಾನು ನಾನು ಕೇಳ್ಕೊಳ್ಳೋದು ಏನಂದರೆ, ನಮಗೆ ಆ ಕಾಡಾನೆ ಒಂದು ಕಾಡಾನೆ ಸಿಕ್ಕಿದ್ರೆ ಅದ್ರ ಮುಖ ನೋಡ್ಬೋದು ಅಂತ. ಅದ್ರ ಹೆಜ್ಜೆ ಅದು ಅಲ್ಲಿ ನೋಡಿರ್ಬೋದು, ಹಳೆ ಲದ್ದಿ ಹಾಕಿದೆ, ಅದ್ರ ಹೆಜ್ಜೆ ನೋಡ್ತಾ ಇರ್ಬೋದು.
ಅದಲ್ಲದಿಗೆ ಸ್ವಾಮಿ
ದೊಡ್ಡ ದೊಡ್ಡ ಹೆಜ್ಜೆ ಥರ ಕಾಣ್ತಾ ಇದೆ, ನೋಡ್ಬೋದು. ಮತ್ತು ಅವ್ರು ಹೇಳಿದ್ರು ಈ ಕಡೆ ಕಾಡಾನೆ ಹೋಗಿದೆ ಅಂತ. ಕಾಡಾನೆ ಹೋಗಿಲ್ಲ. ಏನಕ್ಕಾದ್ರೆ ನಿನ್ ಹ್ಞೂ ಮೊನ್ನೆ ನಾವು ಈ ಕಡೆ ಬಂದಿದ್ದೋ, ನಮ್ಮ ಆನೆನೇ ಹೆಜ್ಜೆ ನೋಡ್ಬಿಟ್ಟು ಎಲ್ಲಾದರೂ ಕಾಡಾನೆ ಅಂತ ಹೇಳ್ತಾರೋ ಗೊತ್ತಿಲ್ಲ.
ಇಲ್ಲಿ ನೋಡದ್ರ ಮುಟ್ಟ ಕರೆಕ್ಟ್ ಏನು
ಆದರೆ ಇದು ಕಾಡೆ ಕಾಡಾನೆ ಪಾಯಿಂಟ್ ಇದು. ನೋಡಿ ಕೊನೆ ತನಕ ನೋಡ್ಬೋದು ನೀವು. ಇದು ಕಾಡಾನೆ ಏರಿಯಾ, ಹೆವಿ ಭಯಂಕರ ಆಗಿರೋ ಜಾಗ. ಇಲ್ಲೇ ಬಂದು ಅವತ್ತು ವಿಡಿಯೋ ಮಾಡಿಲ್ವ ನಾನು, ಅದು ಇದೇ ಪಾಯಿಂಟಲ್ಲಿ ವಿಡಿಯೋ ಮಾಡಿದ್ದು. ತುಂಬ ಭಯಂಕರವಾದ ಜಾಗ ಇದು. ಅಪ್ಪ ನೀವು ನೋಡ್ಬಿಟ್ರೆ ಈ ಕಾಡನ್ನ, ಇಲ್ಲಿ ಕಾಡೇ ನೋಡ್ಬಿಟ್ರೆ ಬಿದ್ದದ್ದು ಓಡೋಗ್ಬಿಡ್ತೀರ, ಆ ಥರ ಒಂದು ಭಯಂಕರವಾದ ಜಾಗ. ಬನ್ನಿ ಹಂಗೆ ಮುಂದೆ ಹೋಗೋಣ. ತುಂಬ ಈ ಥರ ತುಂಬ ಇರುತ್ತೆ ಕಾಡಲ್ಲಿ. ಕಾಡಂತ ಹೇಳಿದ್ಮೇಲೆ ಎಲ್ಲ ಥರದ್ದು ಇರುತ್ತೆ. ಕಾಡನ್ನೇ ಬರುತ್ತೆ, ಏನು ಬೇಕಾದ್ರೂ ಬರ್ಬೋದು. ಏನಕ್ಕಂದ್ರೆ ಕಾಡಲ್ವಾ. ನೀವು ಸೌಂಡ್ ಕೇಳ್ಬೋದು. ಮಳೆ ಕರಿಯೋ ಒಂದು ಹುಳ ಹೆಂಗೆ ಕಿರ್ಚಾಡ್ತಿದೆ ಅಂದರೆ, ಇಷ್ಟೊಂದು ಬಿಸಿಲು, ನೆತ್ತಿಗೆ ಹೊಡಿಯೋ ಬಿಸಿಲಿದ್ರು ಕಿರ್ಚಾಡ್ತಿದೆ. ಆ ಸೌಂಡಿಗೆ ನೀವು ಭಯ ಭಯ ಪಟ್ಕೊಬಿಡ್ತೀರ. ಅಂದ್ರೆ ನೀವು ಈಗ ಆಳಗಲಲ್ಲೇ ಈ ಥರ ಸೌಂಡು ಕೇಳಿ ನೋಡಿ ಒಂದು ಐದು ನಿಮಿಷ ಕೇಳಿದ್ರಲ್ಲ, ಹೆಂಗೆ ಕಿರ್ಚಾ ಕಾಡು ಹೆಂಗೆ ಸೌಂಡ್ ಮಾಡ್ತಾ ಇದೆ ಅಂತ ಎಲ್ಲ ಅನ್ಕೊಳ್ತಾರೆ. ಓ ತುಂಬ ಚೆನ್ನಾಗಿ ಅಂದರೆ ನಿಮ್ಗೆ ಸೌಂಡ್ ಕೇಳಿರಲ್ಲ, ಅದಕ್ಕೆ ನೀವು ತುಂಬ ಇಷ್ಟಪಡ್ತೀರಾ. ಆದರೆ ಆ ಸೌಂಡು ತುಂಬ ಭಯಂಕರ ಆಗಿ ಇರುತ್ತೆ ಮಾತ್ರ. ದೊಡ್ಡ ಇದು ಬಂಡೆ ಇದು. ಇಲ್ಲೇ ಒಂದು ಮರ ನೋಡಿದ್ದು ಕಾವಡಿಗ, ಈ ಮರ ತರೀದು ಅಲ್ಲಿ ಮುಂದಕ್ಕೆ ಅಲ್ಲಿ ಹೋಗಿಬಿಡೋದ.
ಅಲ್ಲಿ ಹೋಗ್ಬಿಡು, ಇದು ಸಾಲದಿಲ್ಲ.
ಹ್ಞೂ
ಸಾಯಂಕಾಲ.
ಏನಕ್ಕಾದ್ರೆ ಆನೆಗಳನ್ನ ಈಗ ನೀವು ಮತ್ತೆ ಜಯಂತ ಆನೆ ಒಟ್ಟಿಗೆ ನೀವು ಸೊಪ್ಪು ಕಡಿಬೋದಲ್ಲ, ಏನಕ್ಕೆ ಅವ್ರು ಆ ಕಡೆ ಹೋದ್ರೆ ಈ ಕಡೆ ಹೋದ್ರೆ ಅಂತ ಕೇಳ್ಬೋದು. ಅಂದ್ರೆ ಎರಡಕ್ಕೆ ಬಿಟ್ಟರೆ ಫೈಟ್ ಆಡ್ಕೊಳ್ತದೆ, ಇದೆರಡು ಹೊಡೆದಾಡ್ಕೊಳ್ತದೆ, ಹೊಡೆದಾಡಿ ಗಾಯ ಮಾಡ್ಕೊಬಿಡುತ್ತೆ. ಆ ಕಾರಣದಿಂದ ಅವರೇ ಒಂದು ದಾರಿಲಿ ನಾವೇ ಒಂದು ದಾರಿಲಿ ಹೋಗಿ ಕಡಿತೀವಿ. ಜೊತೆಲಿ ಕಡಿಯೋದು ದೊಡ್ಡ ವಿಷಯನೇ ಅಲ್ಲ. ಎರಡು ಒಟ್ಟಿಗೆ ಬಿಟ್ಟರೆ ಜಗಳ ಮಾಡ್ಕೊಬಿಡುತ್ತೆ, ಎರಡು ಹೊಡೆದಾಡುತ್ತೆ. ಹಂಗಾಗಿ ಎರಡನ್ನ ಒಟ್ಟಿಗೆ ಬಿಡ್ತಾ ಇಲ್ಲ, ಅವರೊಂದು ಕಡೆ ನಾವು ಒಂದು ಕಡೆ ಹೋಗಿ ಕಡಿತಾ ಇದ್ದೀವಿ. ಇದು ಇತ್ತೀಚೆಗೆ ಸ್ಟಾರ್ಟ್ ಆಗಿರೋದು. ಮುಂಚೆ ಆ ಥರ ಚೆನ್ನಾಗೇ ಇತ್ತು ಎರಡಾನೇನು, ಇವಾಗ ಇವಾಗ ಆ ಥರ ಏನಿಲ್ಲ. ಇದು ಇತ್ತೀಚೆಗೆ ಇವಾಗ ಎರಡು ಆನೆ ನೋಡಿದ್ರೆ ಎರಡು ಜಗಳ ಮಾಡ್ಕೊಳ್ತದೆ, ಹೊಡೆದಾಡ್ತಾ ಇದೆ, ಅದರಿಂದ ಗಾಯಗಳು ಆಗ್ತಾ ಇದೆ. ಆ ಕಾರಣದಿಂದನೇ ನಾವು ಒಟ್ಟಿಗೆ ಬಿಡ್ತಾ ಇಲ್ಲ, ಅವರೇ ಒಂದು ಕಡೆ ನಾವು ಒಂದೇ ಕಡೆ ಹೋಗಿ ನಮ್ಮ ನಮ್ಮ ಪಾಡಿಗೆ ನಾವು ಇದು ಇರ್ತೀವಿ ಆ ಥರ. ಅಂದರೆ ಇವಾಗ ಇವುಗಳು ನಾವು ಜೊತೆಲೇ ಇದ್ದರೆ ಮೇಯಲ್ಲ ಇವುಗಳು. ಅದಕ್ಕೆ ಈ ಸ್ವಲ್ಪ ಫ್ರೀಯಾಗಿ ಒಂದು ಅವನು ನಾವು ಆನೆನ ನೋ ಹಿಂದೆ ಬರ್ತಾ ಇದ್ದೀವಿ ಅಂತ ಆನೆಗೆ ಗೊತ್ತಾಗಬಾರ್ದು, ಆ ಥರ ನಾವು ಅದ್ರ ಹಿಂದೆ ಹೋಗ್ತೀವಿ. ನೋಡಿ, ಹುಷಾರಾಗಿ ಹೋಗ್ಬೇಕು. ಇಲ್ಲಿ ಎಲ್ಲ ಬಂಡೆಗಳಿದೆ.
ಓಹೋ ಓಹೋ.
ಹೋತಿಯಾ? ಅದೆಲ್ಲ ಅಲ್ಲಲ್ಲಿ ಬಿದ್ದು ಸಾಕಾಣಿ ಅಲ್ಲಿ ಬಿಡು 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 ಬಿಡು, ಅದು ಹಿಂದೆ ತಗೋದು ಬಿಡು. ಅಲ್ಲಿ ಒಂದು ಇದು ಬಿದ್ದೋಯ್ತು, ನೋಡ್ತಾ ಇರ್ಬೋದು. ಬಂಡೆ ಯಾವುದು, ನಮ್ಮ ಆನೆ ತಲೆ ಯಾವುದು ಅಂತ ಯಾವುದು ಕರೆಕ್ಟಾಗಿ ಹೇಳೋಕ್ಕಾಗಲ್ಲ. ಇದು ಬಿದಿರು ಗೊತ್ತಾ ಗೊತ್ತಿದೆಯಲ್ಲ, ಒಂದು ಟೈಮಲ್ಲಿ ಬಡವರಿಗೆ ಒಂದು ಅನ್ನ ಕೊಟ್ಟಂಥ ಒಂದು ಒಂದು ಬಿದಿರು ಅಂತ ಹೇಳ್ಬೋದು ಇದು. ಏನಕ್ಕಾದ್ರೆ ಇದು ಇದು ಇದರಲ್ಲಿ ಬರೋ ಭತ್ತನ ತುಂಬ ಬಡವರು ಕಾಡಲ್ಲಿರೋರು ತಿಂದು ಬದುಕಿರೋರು ಇದ್ದಾರೆ ಆಗಿನ ಕಾಲದಲ್ಲಿ.
ಹ್ಮ್ ಯಾಕಂದ್ರೆ ಕಟ್ಟಾಡ್ತಿದ್ದ ಆ ಟೈಮ್ ತಿಂದ ಅದು.
ಹ್ಞೂ ಹ್ಞೂ ಇದು ಒಂದು ಕಟ್ಟೆ ಹಿಡ್ದ ಟೈಮಲ್ಲೆಲ್ಲ ಇದು ಇದರ ಒಂದು ಭತ್ತ ಬರುತ್ತೆ.
ಅಂದರೆ ಎರಡು ಸಾವಿರದ
ಹ್ಞೂ ಎರಡು ಸಾವಿರದ
ತೊಂಬತ್ತ ತೊಂಬತ್ತೆಂಟು
ಎರಡು ಸಾವಿರದ ತೊಂಬತ್ತೆಂಟು
ಅಲ್ಲ, ಈ ಸಾವಿರದ ಒಂಬೈನೂರ ತೊಂಬತ್ತೆಂಟು. ಸೊ ಇದು ಕಟ್ಟಾಡ್ತಿದ್ದೆ ಅದು
ಸಾವಿರದ ಒಂಬೈನೂರ ತೊಂಬತ್ತೆಂಟಲ್ಲಿ ಇದಕ್ಕೆ ಇದಾಯ್ತಂತೆ ಅವ್ರ ಊರ ಕಡೆ ಎಲ್ಲ ಒಂದು ಊರಲ್ಲಿ ಹಿಂಗಾಗಿತ್ತು.
ಒಂಬತ್ತು. ಅಯ್ಯಯ್ಯ, Back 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 back.
ಓಹ್, ಏನಂದ್ರೆ ಮುಳ್ಳು ಮುಳ್ಳು ಲಾಕ್ ಆಗೋಯ್ತು, ನೋಡ್ತಾ ಇರ್ಬೋದು. ಈ ದೊಡ್ಡ ಒಂದು ಮುಳ್ಳುದು ಒಂದು ಇದು ಪರಿಸ್ಥಿತಿ ಇದು.
ಹ್ಞೂ ನಡಿ ನಡಿ.
ಹೋಗದಾ ಹುಷಾರು,
ಕಾಲನಿ ಕಿತ್ತಾಕಿತ್ತು.
ಕಾಲು ಹೋತಿಯಾ?
ಹ್ಞೂ ಕಾಲು
ನಮ್ಮ ಕಾವಡಿಯವರ ಕಾಲಿಗೆ ಮುಳ್ಳು ಒಡ್ದು ಒಡೆದು ಬಿಡ್ತು,
ನೀನು
ಏನು ಮಾಡೋಕ್ಕಾಗಲ್ಲ ನೋಡಿ. ಈ ಥರ ಎಲ್ಲ ಇರುತ್ತೆ. ಆ ಇದ್ರ ಸ್ಟೋರಿ ಅದೇ. ಆ ಟೈಮಲ್ಲಿ ಎಷ್ಟೋ ಒಂದು ಬಡವರು ಈ ಒಂದು ಬಿದಿರದು ಒಂದು ಭತ್ತವನ್ನು ತಗೊಂಡು ಬೇಯಿಸ್ಕೊಂಡು ತಿಂದು ಬದುಕಿರೋರು ತುಂಬ ಜನ ಇದ್ದಾರೆ. ನಿಮ್ಮಲ್ಲೂ ಈ ಥರ ಯಾರಾದರೂ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಈ ಥರ ಆಗಿದೆ ಅನ್ನೋರು ಕಮೆಂಟ್ ಮಾಡಿಬಿಡಿದೆ ದಯವಿಟ್ಟು. ಎಷ್ಟು ಜನ ನೋಡ್ತಿದ್ದಾರೆ ಅಂತ ನೋಡಬೇಕು. ನಮ್ಮಂಥ ಬಡವರು ತುಂಬ ಜನರೆಲ್ಲ ತಿಂದು ಬದುಕಿದೆ ಇರೋದು ಉಂಟು. ನೋಡಿದ್ರಲ್ಲ, ಈ ಜಾಗ ನೋಡ್ತಾ ಇರ್ಬೋದು, ನೋಡೋಕೆ ಎಷ್ಟು ಹಸಿರು ಹಸಿರಾಗಿದೆ. ಕತ್ಲೆ ಹೊತ್ತು ನೋಡ್ಬಿಟ್ರೆ ಬಿದ್ದೆದ್ದು ಓಡೋಗ್ಬಿಡ್ತೀರ, ಆ ಥರ ಇರು ಇರುತ್ತೆ.
ಬಸ್ಸ ಬಸ್ಸ ನೋಡಿ ಕಟ್ ಮಾಡು ಮತ್ತೆ.
ನೀರು ನೀರಿನಾಗಿಲ್ಲ ನೋಡ್ತಾ ಇರ್ಬೋದು. ಇದೇ ಇವತ್ತು ನಮ್ಮ ಆನೆಗೆ ಸೊಪ್ಪು, ಇವತ್ತು ಇದೇ ಸೊಪ್ಪು. ಈ ಸೊಪ್ಪುಗಳನ್ನ ಕಟ್ ಮಾಡಿ ನನ್ನ ನೈಟಿಗೆ ನಾವು ಆನೆಗೆ ಕೊಡ್ತೀವಿ. ನೋಡ್ತಾ ಇರ್ಬೋದು, ಇದು ಒಂದು ಮರ. ಇವಾಗ ನಿಮಗೆ ಆನೆ ಸಡನ್ ಆಗಿ ಬಂದಾಗ ಏನಾಗುತ್ತೆ, ಆ ಟೈಮಲ್ಲಿ ಏನು ಮಾಡ್ತೀರಾ? ಈಗ ಒಂದು ಡೆಮೋ ತೋರ್ಸೋಣ. ಎಲ್ಲಪ್ಪ ಅದು, ಎಲ್ಲೇ ಅದು ಆನೆ? ಆನೆ ಪುನಃ ಆನೆ ಬಂದರೆ ಹಿಂಗೆ ಫೈಟೆ ಫುಲ್ಲು. ಮರ ಇದು, ಇಷ್ಟು ದೊಡ್ಡ ಮರನ ತಳ್ಳಿ ಬೀಳ್ಸೋಕ್ಕಾಗುತ್ತೆ ಅಂತ ಹೇಳಿದ್ರೆ ಇಲ್ಲ, ಆಗಲ್ಲ, ಅದೆಲ್ಲ ಸುಳ್ಳು, ನಾಟಕ ಮಾಡ್ತವ್ರೆ ನಮ್ಮ ಆನೆ. ಓ ತಳ್ಳಿಬಿಡ್ತೀನಿ ಅಂತ ತಳ್ಳಕ್ಕಾಗಲ್ಲ, ಏನಕ್ಕಂದ್ರೆ ದೊಡ್ಡ ಮರ ಇದು. ಆನೆ ಬಂದಾಗ ಇಂಥ ಮರಗಳಿಗೆ ಈ ಥರ ಒಂದು ಇದ್ದ ಜಂಪ್ ಆಗ್ಬಿಡ್ಬೋದು ಈಸಿಯಾಗಿ. ನೋಡ್ತಾ ಇರ್ಬೋದು, ಅದ್ರ ಮನಸ್ಸಲ್ಲಿ ಓ ತಳ್ತಾ ಇದ್ದೀನಿ ಅಂತ ಹೇಳೋಕ್ಕಾಗಲ್ಲ. ಒಂದೊಂದು ಆನೆಗಳು ತಳ್ಳಿ ಬೀಳ್ಸಿ ಗಿಳ್ಸಿ ಬಿಡುತ್ತೆ. ತಳ್ಳಲ್ಲ, ತಳ್ಳಿ ಬೀಳ್ಸೋಕ್ಕಾಗಲ್ಲ, ಆದರೂ ಸುಮ್ಮನೆ ಪೋಸ್ ಕೊಡ್ತಾವನೆ ನಮ್ಮ ಆನೆ.
ತಳ್ತೀನಿ ತಳ್ತೀನಿ ನೋಡು.
ಆಗಲ್ಲೇ, ತಳ್ಳಲ್ಲೇ. ನೋಡ್ತಾ ಇರ್ಬೋದು, ಒಂದು ಅವನ ತಲೆಯ ಮೇಲೆ ಒಂದು ಇದು ಮಾಡಿದ್ದಾನೆ. ಈ ಥರ ಏನಕ್ಕೆ ಇಡ್ಸೋದಂದ್ರೆ ದಂತ ಕೂಡೋಗ್ಬಿಟ್ಟಿದಲ್ಲ, ಈ ಥರ ಮರಕ್ಕೆ ಒಂದು ಇದು ಮಾಡೋದ್ರಿಂದ ಅವನ ದಂತ ಅಗಲಾಗುತ್ತೆ. ಆ ಕಾರಣದಿಂದನೇ ಸುಮ್ಮನೆ ಈ ಥರ ಮಾಡ್ತಾ ಇರ್ತೀವಿ. ತಳ್ಳಿ ಅಂತೂ ಬೀಳ್ಸಕ್ಕಂತೂ ಆಗಲ್ಲ ಇವನ ಕೈಯಲ್ಲಿ, ಆಗಲ್ಲ ಅಂತ ಯಾ ಆಗದ ಮಾತೆ. ಇಡ ಆನೆ
ಹಾಗಾಗಿಲ್ಲಿ
ಆಗಲ್ಲ, ನೋಡ್ತಾ ಇರ್ಬೋದು. ಅಷ್ಟೇ ಬಿಡು. ಹ್ಞೂ
ಹಾಗಾಗಿಲ್ಲ ಧೈರ್ಯ ಮಾಡಿ ಕುಳಿಯಬಹುದು ಅಂತ ಆಸ್ತಿ.
ನಮ್ಮ ಮರ ಮಾತ್ರ ಹಿಡಿತದೆ ಅಷ್ಟೇ. ನೋಡ್ತಾ ಇರ್ಬೋದು, ಇಷ್ಟು ದೊಡ್ಡ ಮರನ ತಳ್ಳಿ ಬೀಳ್ಸೋಕ್ಕಾಗಲ್ಲ. ಈ ಆನೆ ಅಂತಲ್ಲ, ಯಾವ ಆನೆ ಕೈಲೂ ಆಗಲ್ಲ. ಏನಕ್ಕಾದ್ರೆ ಹಸಿ ಮರ ಇದು, ಹಸಿರಾಗಿ ಇದು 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 ಹೊಂಗೆ ಮರ ಅಲ್ಲ, ಹೊಂಗೆ ಮರ ಇದು.
ಹ್ಮ್.
ಇಷ್ಟು ದೊಡ್ಡ ಮರನ ಎಲ್ಲ ಯಾವ ಆನೆ ಕೈಲೂ ಬಿಡಿಸ ಬೀಳ್ಸೋಕ್ಕಾಗಲ್ಲ. ನಮ್ಮ ಸೇಫ್ಟಿ. ಅಪರೂಪ ಈ ಕಾಡಲ್ಲಿ ಇಂಥ ಮರ, ದೊಡ್ಡ ದೊಡ್ಡ ಮರ ಸಿಗೋದು. ಇದೇ ಇವತ್ತು ನಮ್ಮ ಆನೆಗೆ ಸೊಪ್ಪು, ಬಸರಿ ಮರ ಆಯಿತಾ, ಇದ್ರ ಹೆಸರು ಬಸರಿ ಮರ ಅಂತ. ಅದ್ರ ಸೊಪ್ಪುಗಳನ್ನ ಕಡ್ಕೊಂಡು ಹೋಗ್ತೀವಿ ನಾವು ನಮ್ಮ ಆನೆಗಳಿಗೆ. ದಯವಿಟ್ಟು ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಹೊಸದಾಗಿ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಒಂದು ಲೈಕ್ ಹಾಕಿ, ಒಂದು ಕಮೆಂಟ್ ಹಾಕಿ ವಿಡಿಯೋ ಇಷ್ಟ ಆದರೆ. ಮತ್ತೆ ಸಿಗೋಣ, ಬಾಯ್ ಬಾಯ್ ಗೆಳೆಯರೆ. ವಿಡಿಯೋ ಇಷ್ಟ ಆದರೆ ಮಾತ್ರ ಕಮೆಂಟ್ ಮಾಡೋದನ್ನ ಮರಿಬೇಡಿ ಆಯಿತಾ. ಇವತ್ತು ಸುಮ್ಮನೆ ಹಂಗೆ ಬಂದು ಅದ್ರ ಬಗ್ಗೆ ನಾನು ವಿಡಿಯೋ ಮಾಡೋದು ಅಷ್ಟೇ. ಬಾಯ್ ಬಾಯ್.